ನಮಸ್ಕಾರ ಎಲ್ಲಾರ್ಗು, infowithswathi ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಗೊತ್ತಿರೋ ಹಾಗೆ ಫೆಬ್ರವರಿ 1ನೇ ತಾರೀಕಿಂದ 2025ರ ಬಜೆಟ್ ಮಂಡನೆ ಕೂಡ ಶುರುವಾಗ್ತಾ ಇದೆ, ಬಜೆಟ್ ಶುರುವಾಗ್ತಾ ಇದೆ. ಈ ಬಜೆಟ್ ಅಲ್ಲಿ rationcard ಇದ್ದವರಿಗೇನೆ ಕೆಲವೊಂದಷ್ಟು ವಿಚಾರಗಳನ್ನ ಹೈಲೈಟ್ ಮಾಡಬೇಕು, ಜೊತೆಗೆ ಹಣನ ಕೊಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದವರು ನಿರ್ಧಾರ ಮಾಡ್ತಾ ಇರುವಂತದ್ದು. ಈ ಕಡೆ ರಾಜ್ಯ ಸರ್ಕಾರದಿಂದನೂ ಲಾಭ ಪಡಿತೀರಾ, ಕೇಂದ್ರ ಸರ್ಕಾರದಿಂದನೂ ಲಾಭ ಪಡಿತೀರಾ. ಯಾರ ಹತ್ರ ಎಲ್ಲ BPL rationcard, Antyodaya rationcard ಇದೆ ಅಂತವರು ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. APL card ಅವ್ರಿಗೆ ಇದರಲ್ಲಿ ಇರೋದಿಲ್ಲ, ಯಾಕಂದ್ರೆ ಆಲ್ಮೋಸ್ಟ್ BPL ಮತ್ತೆ ಅಂತ್ಯೋದಯ ಕಾರ್ಡ್ ಅವ್ರಿಗೆ ತುಂಬಾನೇ ಫೋಕಸ್ ಮಾಡ್ತಾ ಇದ್ದಾರೆ ಈ ಸತಿನೂ ಸಹ. ಸೊ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬರುವಂತ ಬಜೆಟ್ ಅಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ ಆಗುವಂಥದ್ದಿದೆ, ಸಿಕ್ಕಾಪಟ್ಟೆ ಯೋಜನೆಗಳು ಬರುವಂಥದ್ದಿದೆ, ನಿಮ್ಮೆಲ್ರಿಗೂ ಪ್ರಯೋಜನಕಾರಿಯಾಗುವಂತ ಒಂದಷ್ಟು ವಿಷಯಗಳು ಇನ್ನು ಮುಂದಿನ ದಿನಗಳಲ್ಲಿ ತುಂಬಾ ಹೈಲೈಟ್ ಆಗ್ತವೆ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಅಪ್ಡೇಟ್ಸ್ಗಳಿದ್ರು ನನ್ನ ಚಾನಲಲ್ಲಿ ಬರ್ತಾ ಇರುತ್ತೆ, ಫಾಲೋ ಮಾಡ್ತಾ ಇದ್ರೆ ನಿಮ್ಗೆ ಎಲ್ಲಾದ್ರೂ ಅಪ್ಡೇಟ್ಸು ಸಿಗ್ತಾ ಹೋಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಇವಾಗ ಕೆಲವೊಂದಷ್ಟು ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡ್ಬಿಡ್ತೀನಿ, ನಂತರ ಇವಾಗ ಬಂದಿರುವಂಥ ಹೊಸ ವಿಚಾರದ ಬಗ್ಗೆ ಮಾತಾಡ್ತೀನಿ. ತಿದ್ದುಪಡಿ ಕಾಲಾವಕಾಶ ಕೊಟ್ಟಿದ್ದಾರೆ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. eKYCಗೆ ಈ ತಿಂಗಳು ಕೊನೆ ಲಾಸ್ಟ್ ಡೇಟು, ಜೊತೆಗೆ ತಿದ್ದುಪಡಿಗೂ ಕೊನೆಯ ತಿಂಗಳು ಇದು ಲಾಸ್ಟ್ ಡೇಟ್ ಆಗಿರುತ್ತೆ. ಜೊತೆಗೆ ಅಪ್ರೂವಲ್ ಬಗ್ಗೆ ಮಾಹಿತಿ ಇಲ್ಲ. ಅಪ್ರೂವಲ್ ಬಗ್ಗೆ ತುಂಬಾ ಜನ, ಸಾಕಷ್ಟು ಜನ ನಾನು ವಿಡಿಯೋದಲ್ಲಿ ಮಾಡಿ ತಿಳಿದ ಮೇಲೂ ಸಹ ಕ್ವಶನ್ಸ್ನ ಕೇಳ್ತೀರಾ, ಅಪ್ರೂವಲ್ ಯಾವಾಗ, ಅಪ್ರೂವಲ್ ಯಾವಾಗ ಅಂತ ಹೇಳಿ. ರೀಸೆಂಟಾಗಿ ತಿದ್ದುಪಡಿ ಮಾಡಿಸ್ಕೊಂಡಿದ್ರು, ಅಪ್ರೂವಲ್ ಇಲ್ಲ. ಯಾರೋ ನನ್ಗೆ ಹಾಕಿದ್ದಾರೆ 2021ರಲ್ಲಿ ಮಾಡಿದೀವಿ, ಇನ್ನೂ ಅಪ್ರೂವಲ್ ಸಿಕ್ಕಿಲ್ಲ ಅಂತ. ಇನ್ನು ಕೆಲವರು ಒಂದು 5 ವರ್ಷ ಆಗಿದೆ, ಇನ್ನೂ ಅಪ್ರೂವಲ್ ಸಿಕ್ಕಿಲ್ಲ ಅಂತ ಕಮೆಂಟಲ್ಲಿ ತಿಳಿಸಿದ್ದಾರೆ. ಅಪ್ರೂವಲ್ ಯಾರಿಗೂ ಶುರುವಾಗಲಿಲ್ಲ, APL BPL. So ಅದ್ರ ಬಗ್ಗೆ ಸ್ವಲ್ಪ ತಾಳ್ಮೆ ವಹಿಸಿ ಬರುತ್ತೆ. ಇವಾಗ ಬರ್ತಾ ಇರುವಂತ ಬಜೆಟಿನ ಬಗ್ಗೆ ಮಾತಾಡೋಣ ನಾವು. rationcard ಇದ್ದವರಿಗೆ ಕೇಂದ್ರ ಸರ್ಕಾರದಿಂದ ಇನ್ನು ಮುಂದೆ ನಿಮಗೆ ಹಣ ಕೊಡ್ತಾ ಇದ್ದಾರೆ. ಸ್ಪೆಷಲಿ BPL ಮತ್ತೆ ಅಂತ್ಯೋದಯ rationcard ಇದ್ದವರಿಗೆ, ಮಿಡಲ್ ಕ್ಲಾಸ್ ಅವ್ರಿಗೆ ಅಂತಾನೆ ಹೇಳ್ಬೋದು. ಬೇಸಿಕಲಿ ಸ್ವಲ್ಪ ಇಲ್ಲೇನಾಯ್ತು ಅಂತ ಹೇಳಿದ್ರೆ, ಅಕ್ಕಿ ಹಣ ಅಥವಾ ನಿಮ್ಗೆ ರೇಷನ್ ಏನ್ ಸಿಗ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ, ರೇಷನ್ನು ಕೇಂದ್ರ ಸರ್ಕಾರದವ್ರು 5 kg ಕೊಡ್ತಿದ್ರು, ರಾಜ್ಯ ಸರ್ಕಾರದವ್ರು 5 kg ಸೇರಿಸಿ ನಿಮ್ಗೆ ಅಕ್ಕಿ ಕೊಡ್ತಾ ಇದ್ರು. ಬಟ್ ನಮ್ಮಲ್ಲಿ ಏನಾಯ್ತು, ಶಾರ್ಟೇಜ್ ಆಯ್ತು ಅಂತ ಹೇಳ್ಬಿಟ್ಟು ಸರ್ಕಾರದವ್ರ ಎಲ್ಲ ರಾಜ್ಯದವ್ರ ಹತ್ರನೂ ಅಕ್ಕಿನ ಕೇಳಿದ್ರು, ಬಟ್ ಯಾರು ಕೊಡ್ಲಿಲ್ಲ. ಅದಾದ ನಂತರ ಏನ್ ಮಾಡಿದ್ರು, ಇಲ್ಲ ಬೇಡ ಬಿಡಿ ನಾವು ಹಣನ ಕೊಡ್ತೀವಿ ಅಂತ ಹೇಳಿ ನಮ್ಮ ಸರ್ಕಾರದವ್ರು ನಿರ್ಧಾರ ಮಾಡಿದ್ರು. ಸೊ 5 kg ಏನ್ ಬರ್ತಾ ಇದೆ, ಇದು ಕೇಂದ್ರ ಸರ್ಕಾರದಿಂದ ಬರ್ತಾ ಇರೋದು, ರಾಜ್ಯ ಸರ್ಕಾರದಿಂದ ಅಕ್ಕಿ ಕೊಡ್ತಿಲ್ಲ ನಿಮ್ಗೆ. ಕೇಂದ್ರ ಸರ್ಕಾರದಿಂದ 5 kg ಅಕ್ಕಿ ಬರುತ್ತೆ, ನಮ್ಮ ರಾಜ್ಯ ಸರ್ಕಾರದಿಂದ ದುಡ್ಡು ಕೊಡ್ತಾ ಇದ್ದಾರೆ. ಓಕೆನಾ? ಸೊ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಹಣ ಬರ್ತಾ ಇರೋದು ರಾಜ್ಯ ಸರ್ಕಾರದ್ದು, ಅಕ್ಕಿ ಬರ್ತಾ ಇರೋದು ಕೇಂದ್ರ ಸರ್ಕಾರದ್ದು. ಸೊ ಇವಾಗ ಏನ್ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ತರ ಪ್ರತಿಯೊಂದು ಸ್ಟೇಟಲ್ಲೂ ಒಂದೊಂದು ಯೋಜನೆಗಳಿರ್ತವೆ, ಅಥವಾ ಅವ್ರವ್ರು ಯಾವೊಂದು ಪೊಲಿಟಿಕ್ಸ್ BJP Congress ಅದ್ ಗೆದ್ದಿರುತ್ತೆ, ಅವ್ರವ್ರದ್ದು ಅಡ್ವಾಂಟೇಜಸ್ ಆಗಿರ್ಬೋದು, ಅಥವಾ ಅವ್ರು ಕೊಡ್ತಾ ಇರೋ ಯೋಜನೆಗಳಾಗಿರ್ಬೋದು. ಬಟ್ ಇನ್ನು ಮುಂದೆ BPL card ಮತ್ತು ಅಂತ್ಯೋದಯ ಕಾರ್ಡ್ ಇದ್ದವರಿಗೆ ಕಂಪಲ್ಸರಿಯಾಗಿ ಇಡೀ ಭಾರತದಲ್ಲಿನೇ, ಬರೀ ಸ್ಟೇಟ್ ಅಂತಲ್ಲ, ಇಡೀ ಭಾರತದಲ್ಲಿರುವಂತ ಎಲ್ಲ ಹೆಣ್ಣು ಮಕ್ಳಿಗೂ ಸಹ ಹಣನ ತಲುಪಿಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಇದರಲ್ಲಿ BPL ಮತ್ತೆ ಅಂತ್ಯೋದಯ ಕಾರ್ಡ್ ಇದ್ದವ್ರಿಗೆನ ಹಣನ ಕೊಡಬೇಕು ಅಂತ ಪ್ಲಾನ್ ಮಾಡ್ತಾ ಇರುವಂತದ್ದು. ನಿಮ್ಗೆ ರೇಷನ್ನು ಸಿಗುತ್ತೆ, ರಾಜ್ಯ ಸರ್ಕಾರದ ಹಣನೂ ಸಿಗುತ್ತೆ, ಜೊತೆಗೆ ಕೇಂದ್ರ ಸರ್ಕಾರದ ಹಣನೂ ನಿಮ್ಗೆ ಸಿಗುವಂತ ಒಂದು ಯೋಜನೆನ ತರ್ತಾ ಇದ್ದಾರೆ. ಈ ಯೋಜನೆ ಬಗ್ಗೆ ಆಲ್ರೆಡಿ ಎಲ್ಲಾನು ಡಾಕ್ಯುಮೆಂಟೇಶನ್ಸ್ ಎಲ್ಲ ಮಾಡಿ ಎಲ್ಲಾನು ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಇವಾಗ ಏನೇ ಇದು ಅಪ್ರೂವಲ್ ಸ್ಟೇಜಿಗೆ ಹೋಗ್ಬೇಕು ಅಂದ್ರೆ ಬಜೆಟ್ ಅಲ್ಲಿ ಇದು ಅಪ್ರೂವಲ್ ಸ್ಟೇಜ್ ಹೋಗುತ್ತೆ. ಯಾಕಂದ್ರೆ ಇವಾಗ ಕೋಟ್ಯಾಂತರ ಹಣನ ತಗೊಂಡು ಕೊಡ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಾಲಾವಕಾಶ ತಗೋತೆ. ಸೊ ಅದೆಲ್ಲ ಹಣ ರೆಡಿ ಆಗುತ್ತಾ, ನಮ್ಗೆ ಫಂಡ್ಸ್ ಎಲ್ಲಿಂದ ಬರುತ್ತೆ ಅಂತ ಹೇಳಿ ಅವ್ರು ಕ್ಯಾಲ್ಕುಲೇಷನ್ ಮಾಡಿ ಬಜೆಟ್ ಅಲ್ಲಿ ಫೈನಲ್ ಪಿಕ್ಚರ್ನ ಇಟ್ಟ ಮೇಲೆ ಅಪ್ರೂವಲ್ ಕೊಟ್ಟ ನಂತರ ನಿಮಗೆ ಹಣ ಬರೋದಕ್ಕೆ ಶುರುವಾಗತ್ತೆ. ಸೊ ಇದು ಇವಾಗ ಬಜೆಟ್ ಅಲ್ಲಿ ಬಂದಿರುವಂತ ಒಂದ್ ಸ್ವಲ್ಪ ಮಾಹಿತಿ ಬರಬಹುದು rationcard ಇದ್ದವರಿಗೆ ಅಂತ ಹೇಳ್ಬಿಟ್ಟು. ಸೊ ಈ ಕಡೆ ಅಡ್ವಾಂಟೇಜ್ ನಿಮಗೆ ಆಗುವಂಥದ್ದು, ಅಕ್ಕಿ ಹಣ ಸಿಗುತ್ತೆ, ಅಕ್ಕಿ ರೇಷನು ಸಿಗ್ತಾ ಇದೆ ನಿಮಗೆ, ಈ ಕಡೆ ಕೇಂದ್ರ ಸರ್ಕಾರದಿಂದ ಮತ್ತೊಂದಷ್ಟು ಹಣನೂ ಸಿಗ್ತಾ ಇದೆ. ಸೊ ಬಹುಶೇಕಡ ಇವಾಗ ಮಹಿಳೆಯರಿಗೆ 1500 ರೂಪಾಯಿ ಕೊಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಇನ್ನು ಕರೆಕ್ಟ್ ಪಿಕ್ಚರ್ ಕನ್ಫರ್ಮ್ ಆಗಿಲ್ಲ, 1500 ರೂಪಾಯಿ ಅಂತ ಇಟ್ಟಿದ್ದಾರೆ. ಬಟ್ ಜಾಸ್ತಿನೂ ಆಗ್ಬೋದು ಕಮ್ಮಿನೂ ಆಗ್ಬೋದು, ಗೊತ್ತಿಲ್ಲ. 1500 ರೂಪಾಯಿ ಅಂತ ಇಟ್ಟಿದ್ದಾರೆ. ಕಾದ್ ನೋಡೋಣ. ಈಗ ಬಜೆಟ್ ಬರೋ ಸಮಯದಲ್ಲಿ ಸಿಕ್ಕಾಪಟ್ಟೆ ಅಪ್ಡೇಟ್ಸ್ಗಳು ಸಿಗ್ತಾ ಇರುತ್ತೆ. ಯಾವ್ದಾದ್ರ ಮೇಲೆ ಟ್ಯಾಕ್ಸ್ಗಳು ಜಾಸ್ತಿ ಆಗ್ಬೋದು, GSTಗಳು ಜಾಸ್ತಿ ಆಗುತ್ತೆ, ಏನೇನೇನೋ ಹೊಸ ಹೊಸಾಗಿ ಶುರುವಾಗುತ್ತೆ ಈ ವರ್ಷನೂ ಸಹ. ಎಷ್ಟು ರಿಲ್ಯಾಕ್ಸೇಷನ್ಸ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲನೂ ನಾನು ತಿಳಿಸ್ಕೊಡ್ತಾ ಬರ್ತಾ ಇರ್ತೀನಿ. ನೆಕ್ಸ್ಟ್ ಬಜೆಟಿಂದ ತುಂಬಾ ಕೇರ್ಫುಲ್ ಆಗಿ ಚಾನಲ್ನ ನೋಡ್ತಾ ಇರಿ. ಪ್ರತಿ ಒಂದು ಇಂಚ್ ಇಂಚ್ ಅಪ್ಡೇಟ್ಸ್ ನಿಮಗೆ ನಾನು ತಲುಪುವಂತ ಪ್ರಯತ್ನ ಮಾಡ್ತಾ ಇರ್ತೀನಿ. ಚಿನ್ನದ ವ್ಯಾಲ್ಯೂ ಕೂಡ ಜಾಸ್ತಿ ಆಗುವಂತ ಚಾನ್ಸಸ್ಗಳಿದೆ, ಎಲ್ಲದ್ರ ಬಗ್ಗೆ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ rationcard ಇದ್ದವರಿಗೆ ಇದು ಒಂದು ಅಪ್ಡೇಟ್ ಆಗಿದೆ. ಸೊ ಬಜೆಟ್ ಅಲ್ಲಿ ನಿಮ್ಗೆ ಒಂದು ಸಿಹಿ ಸುದ್ದಿ ಖಂಡಿತ ಇದೆ. ಕಾದೋಡೋಣ, ಮುಂದಿನ ತಿಂಗಳು ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಏನ್ ಯೋಜನೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇದಾಗಿತ್ತು ಒಂದು ಅಪ್ಡೇಟು. ಜೊತೆಗೆ ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.